ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಕಾಲೇಜ್ಗೆ ಹೋಗುವ ಹೆಣ್ಣು ಮಕ್ಕಳಿಗೋಸ್ಕರನೇ ಈ ವಿಡಿಯೋವನ್ನು ತಗೊಬಂದಿದ್ದೇನೆ. ಇದು ಬರೀ ಕಾಲೇಜ್ಗೆ ಹೋಗುವವರು ಮಾತ್ರ ಮಾಡಬೇಕಂತಿಲ್ಲ, ಯಾರಿಗೆಲ್ಲ ಉದ್ದ ಉದ್ದ ಉಗುರು ಬೆಳೆಸ್ಕೊಳ್ಳಿಕ್ಕೆ ಇಷ್ಟ ಉಂಟು ನೋಡಿ, ಅವರೆಲ್ಲ ಕೂಡ ಈ ಹೋಮ್ ರೆಮಿಡಿ ಮಾಡ್ಬೋದು. ಈ ಹೋಮ್ ರೆಮಿಡಿ ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರಾಂಗ್ ಆಗಿರುವ ಉದ್ದ ಉಗುರು ಬರ್ತದೆ. ತುಂಬ ಜನ ಹೆಣ್ಣು ಮಕ್ಕಳಿಗೆ ಇಷ್ಟ ಇರ್ತದೆ ಏನಂತ ಹೇಳಿದರೆ, ತುಂಬ ಉದ್ದ ಉಗುರು ಬಿಡಬೇಕು, ನೇಲ್ ಆರ್ಟ್ ಮಾಡಬೇಕು, ಅದಕ್ಕೆ ಚಂದ ಕಾಣಿಸ್ಬೇಕು, ಕೈ ಕೈ ತುಂಬ ಉಂಗುರ ಹಾಕೊಳ್ಬೇಕು, ಆವಾಗ ಆ ಉಗುರು ಕೂಡ ಚಂದ ಕಾಣಿಸ್ತದೆ ಅಂತ ಹೇಳ್ಕೊಂಡು ತುಂಬ ಜನರಿಗೆ ಆಸೆ ಇರ್ತದೆ. ಆದರೆ ಎಂತ ಮಾಡೋದು, ಕೆಲವರಿಗೆ ಉಂಟಲ್ಲ ಉದ್ದ ಉಗುರು ಬಿಡಲಿಕ್ಕೆ ಹೋದರೆ ಅವರದ್ದು ಉಗುರು ಗಟ್ಟಿ ಇರುವುದಿಲ್ಲ. ಅಂದರೆ ಅವರು ಯಾವುದಕ್ಕಾದ್ರೂ ಮುಟ್ಟಿದ್ರು ಕೂಡಲೇ ಅದು ಉಗುರು ಕಟ್ಟಾಗಿ ಹೋಗ್ತದೆ. ತುಂಬ ಉದ್ದ ಬೆಳೆಸಿರ್ತಾರೆ, ಆದರೆ ಕೂದಲಿಗೋ ಅಥವಾ ಪಾತ್ರೆ ತೊಳೆಯುವಾಗನೋ ಎಂತಾದರೂ ಒಂದು ಕೆಲಸ ಮಾಡುವಾಗ ಕಟ್ಟಾಗಿ ಹೋಗ್ತದೆ. ಆವಾಗ ಅವರಿಗೆ ಬೆಳೆಸಿದ್ದು ಕೂಡ ಪ್ರಯೋಜನ ಇಲ್ಲದ ಹಾಗೆ ಆಗ್ತದೆ. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಉಗುರು ಉದ್ದನೇ ಬೆಳೆಯುವುದಿಲ್ಲ, ಆಯ್ತಾ? ಅಂದರೆ ಸ್ವಲ್ಪ ಸ್ವಲ್ಪ ಬೆಳೀತದೆ ಅಂತ ಹೇಳುವಾಗ ಅಲ್ಲೇ ಕಟ್ಟಾಗಿ ಹೋಗ್ತದೆ. ಅದು ಯಾಕೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಉದ್ದ ಬೆಳೆಸಬೇಕು ಅಂತ ಎಣಿಸ್ಕೊಂಡಿದ್ರು ಕೂಡ ಉಗುರು ಉದ್ದ ಬೆಳೆಸಲಿಕ್ಕೆ ಆಗುದಿಲ್ಲ. ನೀವು ಅದು ಬೆಳಿಬೇಕು ಅಂತ ಹೇಳುವಾಗನೇ ಅದು ಅಲ್ಲೇ ಕಟ್ಟಾಗಿ ಹೋಗ್ತದೆ. ಯಾಕಂದ್ರೆ ಸ್ಟ್ರಾಂಗ್ ಇರುವುದಿಲ್ಲ ಉಗುರು. ನಿಮಗೆ ಉಂಟಲ್ಲ ಒಳ್ಳೆ ಆಹಾರ ತಿಂದರೆ ಉಂಟಲ್ಲ, ಫಸ್ಟು ಆಹಾರ ತಿನ್ನಬೇಕು, ಆಹಾರದ ಮುಖಾಂತರ ಹೋಗಬೇಕು. ನಾನು ಯಾವತ್ತೂ ಹೇಳ್ತೇನೆ, ಯಾವತ್ತು ಒಳ್ಳೆ ಆಹಾರ ತಗೊಂಡ್ರೆ ಮಾತ್ರ ನಿಮ್ಮದು ಉಗುರು, ಕೂದಲು ಮತ್ತು ಸ್ಕಿನ್ ಒಳ್ಳೆದಾಗಲಿಕ್ಕೆ ಸಾಧ್ಯ ಅಂತ. ನಿಮಗೆ ಉಗುರು ಉದ್ದ ಬರಲಿಕ್ಕೆ ಮತ್ತು ಸ್ಟ್ರಾಂಗ್ ಆಗಲಿಕ್ಕೆ ಇರುವ ಆಹಾರ ಯಾವುದಂತ ಹೇಳಿದರೆ, ನಿಮಗೆ ಯಾರಿಗೆಲ್ಲ ಉಗುರು ಬೆಳೆಸ್ಕೊಳ್ಳಿಕ್ಕೆ ಇಷ್ಟ ಉಂಟು ನೋಡಿ, ಅವರು ಫಸ್ಟು ಈ ಆಹಾರವನ್ನು ಸೇವಿಸಿ. ಅದು ಯಾವುದಂತ ಹೇಳಿದರೆ, ಜಾಸ್ತಿ ಬೇಳೆಕಾಳುಗಳನ್ನು ತಿನ್ನಿ. ಬೇಳೆಕಾಳುಗಳನ್ನು ತಿಂದರೆ ಉಂಟಲ್ಲ ನಿಮ್ಮದು ಉಗುರು ಉಂಟಲ್ಲ ಬೇಗ ಬೇಗನೆ ಉದ್ದ ಬರ್ತದೆ, ಜೊತೆಗೆ ಗಟ್ಟಿ ಆಗ್ತದೆ. ಅದು ನಿಮಗೆ ಕೂದಲು ಬಾಚ್ಕೊಳ್ಳುವಾಗ ಆಗಲಿ ಅಥವಾ ನೀವು ಪಾತ್ರೆ ತೊಳೆಯುವಾಗ ಆಗಲಿ ಅಥವಾ ನೆಲ ಒರೆಸುವಾಗ ಅಥವಾ ನೆಲ ಒರೆಸುವಾಗಲೂ ಆಗಲಿ, ಯಾವ ಟೈಮಲ್ಲಿ ಕೂಡ ಉಗುರು ಕಟ್ಟಾಗಿ ಹೋಗುದಿಲ್ಲ, ಆಯ್ತಾ? ಆದ ಕಾರಣಕ್ಕೆ ಬೇಳೆಕಾಳು ತಿನ್ನಿ. ಎರಡನೇದು ಏನಂತ ಹೇಳಿದ್ರೆ, ಬಟಾಣಿ ಜಾಸ್ತಿ ತಿನ್ನಿ. ಬಟಾಣಿ ಯಾರು ಜಾಸ್ತಿ ತಿಂತೀರ ನೋಡಿ, ಅವರದ್ದು ಉಗುರು ನೋಡಿ ಸ್ಟ್ರಾಂಗ್ ಆಗಿರ್ತದೆ. ಅವರದ್ದು ಉಗುರು ಬೆಂಡ್ ಮಾಡಿದ್ರು ಕೂಡ, ಅಂದರೆ ಅಷ್ಟು ಸ್ಟ್ರಾಂಗ್ ಇರ್ತದೆ ಅಂದರೆ ಬೆಂಡ್ ಮಾಡಿದ್ರು ಕೂಡ ಅದು ಬೆಂಡ್ ಆಗುದಿಲ್ಲ, ಸ್ಟ್ರೈಟ್ ಆಗಿ ಇರ್ತದೆ ಮತ್ತು ಬೇಗನೆ ಗ್ರೋತ್ ಆಗ್ತದೆ. ಆದ ಕಾರಣಕ್ಕೆ ಹೇಳೋದು, ಬಟಾಣಿ ನೀವು ಆ ಇದು ಯಾವುದೇ ಫುಡ್ ಮಾಡಿ ತಿನ್ನಿ, ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ ಉಂಟಲ್ಲ ಅದನ್ನು ತಿನ್ನಿ. ಇಲ್ಲ ಅಂತ ಹೇಳಿದರೆ ಬೆಳಿಗ್ಗೆ ಉಂಟಲ್ಲ ಎದ್ದು ಕೂಡಲೇ ಸ್ವಲ್ಪ ಬಟಾಣಿಯನ್ನು ಬೇಯಿಸಿ ತಿನ್ನುವ ಅಭ್ಯಾಸ ಮಾಡಿಕೊಳ್ಳಿ. ನಿಮಗೆ ಉದ್ದ ಇದು ಉಗುರು ಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳುವವರು. ಆಹಾರ ಇಷ್ಟೇ, ನೀವು ಅಂದರೆ ಯಾವುದಾದ್ರೂ ಬೇಳೆಕಾಳುಗಳನ್ನು ಜಾಸ್ತಿ ತಿನ್ನಬೇಕು, ಜೊತೆಗೆ ಬಟಾಣಿ ಕೂಡ ಜಾಸ್ತಿ ತಿಂದರೆ ನಿಮ್ಮದು ಉಗುರು ಸ್ಟ್ರಾಂಗ್ ಆಗಿ ಬರ್ತದೆ. ಈಗ ಹೋಮ್ ರೆಮಿಡಿ ತೋರಿಸ್ತೇನೆ. ಹೋಮ್ ರೆ ನಾನು ಈಗ ತೋರಿಸುವ ಹೋಮ್ ರೆಮಿಡಿ ಅಂದರೆ ಇದನ್ನು ಹಚ್ಕೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಇದು ಉಗುರು ಉಂಟಲ್ಲ, ಉಗುರು ಸ್ಟ್ರಾಂಗ್ ಆಗಿ ಬರ್ತದೆ ಮತ್ತು ಶೈನಿಂಗ್ ಬರ್ತದೆ. ಶೈನಿಂಗ್ ಬರ್ತದೆ. ಜೊತೆಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಕೆಲವರಿಗೆ ಉಗುರು ಬಂದ ಕೂಡಲೇ ಸ್ಟ್ರೈಟ್ ಉಗುರು ಬರುವುದಿಲ್ಲ, ಹೀಗೆ ಬೆಂಡ್ ಆಗ್ತದೆ. ಅಂದರೆ ಇಲ್ಲಿ ಉಗುರು ಬೆಳವಣಿಗೆ ಆಗ್ತದೆ ಇದೆ ಅಂತ ಹೇಳ್ಕೊಂಡಾದರೆ ಅದು ಹೀಗೆ ಸ್ಟ್ರೈಟ್ ಆಗಿ ಹೋಗುದಿಲ್ಲ, ಬೆಂಡಾಗಿ ಹೋಗ್ತದೆ. ಅಂಥವರು ಕೂಡ ಇದನ್ನು ಮಾಡ್ಬೋದು. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಉಗುರು ಕೆಲವರಿಗೆ ಉಗುರಿನ ಸಮಸ್ಯೆ ಎಲ್ಲ ಇರ್ತದೆ, ಅಂದರೆ ಅದು ಕೆಟ್ಟೆ ಆಗೋದು, ಅಂದರೆ ಹಾಳಾಗುವ ಉಗುರು, ಆ ಥರದ್ದೆಲ್ಲ ಸಮಸ್ಯೆ ಇರ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಉಗುರು ಉಂಟಲ್ಲ ಮೇಲ್ಗಡೆಯಿಂದನೇ ಹಪ್ಪಳ ಹಪ್ಪಳ ಥರ ಕಿತ್ತು ಹೋಗೋದು, ಅಂದರೆ ಉಗುರು ಕರೆಕ್ಟ್ ಇರ್ತದೆ, ಮೇಲ್ಗಡೆ ಮಾತ್ರ ಅಂದರೆ ಈ ತುದಿಯಿಂದನೇ ಕಿತ್ತು ಹೋಗುವ ಥರ ಇರ್ತದೆ, ಮೇಲ್ಗಡೆ ಮಾತ್ರ ಒಂದು ಲೇಯರ್. ಆ ಥರ ಸಮಸ್ಯೆ ಎಲ್ಲ ಇರುವವರು ಉಂಟಲ್ಲ, ಇದನ್ನು ರೆಮಿಡಿ ಮಾಡಿದ್ರೆ ಉಂಟಲ್ಲ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಉಗುರು ಉಂಟಲ್ಲ ಉದ್ದ ಬರ್ತದೆ, ಜೊತೆಗೆ ಸ್ಟ್ರಾಂಗ್ ಕೂಡ ಇರ್ತದೆ. ನಾನು ಜಾಸ್ತಿ ತಡ ಮಾಡೋದಿಲ್ಲ, ಆ ರೆಮಿಡಿ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ, ಈ ರೆಮಿಡಿ ಮಾಡಲಿಕ್ಕೆ ನಿಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಬೆಳ್ಳುಳ್ಳಿ ಆಯಿತಾ. ಬೆಳ್ಳುಳ್ಳಿಯನ್ನು ನೀವು ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಬೇಗನೆ ಉಗುರು ಉದ್ದ ಬರ್ತದೆ, ಉಗುರು ಉದ್ದ ಬರ್ತದೆ, ಜೊತೆಗೆ ಸ್ಟ್ರಾಂಗ್ ಕೂಡ ಇರ್ತದೆ. ಬ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ಕೊಡ್ತೇನೆ. ನೋಡಿ, ನಮಗೆ ಈಗ ಐದು ಎಸಳು ಉಂಟಲ್ಲ, ಐದು ಎಸಳು ಒಂದೊಂದು ಉಗುರಿಗೆ ಒಂದೊಂದು ಲೆಕ್ಕದಲ್ಲಿ ಐದು ಎಸಳು ನಮಗೆ ಇದು ಬೇಕು, ಬೆಳ್ಳುಳ್ಳಿ ಬೇಕು. ನೋಡಿ, ನಾನು ಈ ಬೆಳ್ಳುಳ್ಳಿ ಎಸಳನ್ನು ಚಂದ ಮಾಡಿ ಇದರಲ್ಲಿ ತುರಿದುಕೊಳ್ತೇನೆ. ತುರಿದಾದ ನಂತರ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ನೋಡಿ, ನಾನು ಐದು ಎಸಳು ಕೂಡ ಚಂದ ಮಾಡಿ ಹೀಗೆ ತುರ್ಕೊಂಡಿದ್ದೇನೆ. ಇದಕ್ಕೆ ನನಗೆ ಎಂತ ಮಿಕ್ಸ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ನೋಡಿ, ಈ ಬೆಳ್ಳುಳ್ಳಿ ಉಂಟಲ್ಲ ನಿಮಗೆ ಉಗುರು ಉದ್ದ ಬರಲಿಕ್ಕೆ ಹೆಲ್ಪ್ ಮಾಡ್ತದೆ, ಅಂದರೆ ಉದ್ದ ಉಗುರು ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ನಿಮಗೆ ಸ್ಟ್ರಾಂಗ್ ಆಗಿ ಮತ್ತು ಶೈನಿಂಗ್ ಬರಬೇಕಂತ ಹೇಳಿದರೆ ಇದಕ್ಕೆ ನೀವು ಗ್ಲಿಸರಿನನ್ನು ಮಿಕ್ಸ್ ಮಾಡಬೇಕು. ಎಷ್ಟು ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ ಅರ್ಧ ಚಮಚದಷ್ಟು ಗ್ಲಿಸರಿನ್ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಅರ್ಧ ಚಮಚದಷ್ಟು ಗ್ಲಿಸರಿನನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅರ್ಧ ಚಮಚ ಮಾತ್ರ ಸಾಕು. ಇವಾಗ ನೀವೆಂತ ಮಾಡಬೇಕು ಅಂತ ಹೇಳಿದರೆ ಇದರಲ್ಲಿ ಇದರಲ್ಲಿ ಚಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಬೆಳಿಗ್ಗೆ ಮಾಡಿ ಇಡಬೇಕು ಆಯಿತಾ. ಅಂದರೆ ನೀವು ಯಾವಾಗ ಹಚ್ಕೋಬೇಕು ನೋಡಿ, ಕೂಡಲೇ ಕೂಡಲೇ ಮಾಡಲಿಕ್ಕಾಗೋದಿಲ್ಲ. ಇದನ್ನು ನೀವು ಬೆಳಿಗ್ಗೆ ಮಾಡಿಟ್ಟು ರಾತ್ರಿ ಮಲಗುವ ತನಕ ಇದನ್ನು ಹೀಗೆ ಬಿಡಲಿಕ್ಕೆ ಆಯಿತಾ. ರಾತ್ರಿ ಮಲಗುವ ತನಕ ಹೀಗೆ ಬಿಟ್ಟು ರಾತ್ರಿ ಮಲಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ, ಇದನ್ನು ಬೆಳಿಗ್ಗೆ ಮಾಡಿದ್ದು, ಬೆಳಿಗ್ಗೆ ಮಾಡಿ ರಾತ್ರಿ ಮಲಗುವ ತನಕ ಇದರಲ್ಲಿ ಗ್ಲಿಸರಿನಲ್ಲಿ ಬೆಳ್ಳುಳ್ಳಿ ಚೆಂದ ಮಾಡಿ ನೆನಿಬೇಕು. ನೆಂದಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಹತ್ತಿ ತಗೊಳ್ಳಿ, ಹೀಗೆ ಹತ್ತಿ ತಗೊಂಡು ಇದಕ್ಕೆ ನೋಡಿ ಹೀಗೆ ಮಾಡಿ. ನೋಡಿ, ಈ ಹತ್ತಿಯಿಂದ ನಿಮಗೆ ಉಗುರು ಉದ್ದ ಬರಬೇಕು ಅಂತ ಹೇಳಿ ಉಂಟಲ್ಲ, ಆ ಉಗುರಿಗೆ ಈ ಥರ ಹಾಕಿ ಹೀಗೆ ನೋಡಿ, ಹೀಗೆ ಚಂದ ಮಾಡಿ ಇದಕ್ಕೆ ಕೂಡ ಸ್ಕಿನ್ಗೆ ಕೂಡ ತಾಗಬೇಕು. ಯಾಕಂತ ಹೇಳಿದರೆ ನಿಮಗೆ ಇಲ್ಲಿಂದನೇ ಅಲ್ವಾ ಉಗುರು ಬೆಳೆಯೋದು, ಆದ ಕಾರಣಕ್ಕೆ ಇಲ್ಲಿ ಚಂದ ಮಾಡಿ ಹೀಗೆ ಹಚ್ಕೊಳ್ಳಿ ನೋಡಿ. ಆಮೇಲೆ ಇಲ್ಲಿಗೆ ಕೂಡ ಇದೇ ರೀತಿಯಲ್ಲಿ ಎಲ್ಲ ಉಗುರುಗಳಿಗೂ ಕೂಡ ಈ ರೀತಿಯಲ್ಲಿ ನೋಡಿ, ಎಲ್ಲ ಉಗುರಿಗೂ ಕೂಡ ಈ ರೀತಿಯಲ್ಲಿ ಹೀಗೆ ಹಚ್ಕೊಳ್ಬೇಕು, ಚಂದ ಮಾಡಿ ಹಚ್ಕೋಬೇಕು ನೋಡಿ. ಆಮೇಲೆ ಈ ಕಡೆಯಿಂದ ಈ ಕಡೆಯಿಂದ ಕೂಡ, ಅಂದರೆ ನಿಮಗೆ ಇಲ್ಲಿಂದ ಉಗುರು ಕಾಣಿಸ್ತದೆ ನೋಡಿ ಹೀಗೆ ಹೊರಗಡೆ, ಆ ಜಾಗದಲ್ಲಿ ಕೂಡ ಹೀಗೆ ಚಂದ ಮಾಡಿ, ಅಂದರೆ ನಿಮಗೆ ಅದು ಬೆಳವಣಿಗೆ ಆಗುವ ಜಾಗ ಅಲ್ವಾ, ಆ ಕಾರಣಕ್ಕೆ ಅಲ್ಲಿ ಕೂಡ ಈ ಉಗುರಿನ ಈ ಜಾಗದಲ್ಲಿ ಕೂಡ ಚಂದ ಮಾಡಿ ಹೀಗೆ ಹಚ್ಕೋಬೇಕು. ಒಂದು ಐದು ನಿಮಿಷ ಉಂಟಲ್ಲ ನೀವು ಮಲಗುವ ಮುಂಚೆ ಹೀಗೆ ಎಲ್ಲ ಬೆರಳುಗಳಿಗೂ ಕೂಡ ಎಲ್ಲ ಉಗುರುಗಳಿಗೂ ಕೂಡ ಹೀಗೆ ಚಂದ ಮಾಡಿ ಹೀಗೆ ಮಾಡ್ತಾ ಬನ್ನಿ. ಇಲ್ಲಿ ಕೂಡ ಮಾಡಬೇಕು, ನೋಡಿ, ಜೊತೆಗೆ ಈ ಜಾಗದಲ್ಲಿ ಕೂಡ ಉಗುರು ಬೆಳವಣಿಗೆ ಆಗುವ ಜಾಗದಲ್ಲಿ ಕೂಡ ನೋಡಿ ಹೀಗೆ ಚಂದ ಮಾಡಿ ನೋಡಿ ಹೀಗೆ ಹಚ್ಕೊಳ್ತಾ ಆಮೇಲೆ ನೀವು ಆರಾಮಾಗಿ ಹೀಗೆ ಹಚ್ಕೊಂಡಾದ ನಂತರ ಉಂಟಲ್ಲ ಆರಾಮಾಗಿ ಮಲ್ಕೋಬೋದು. ಆರಾಮಾಗಿ ಮಲ್ಕೊಂಡು ಮಾರನೇ ದಿವಸ ಎದ್ದಾದ ನಂತರ ಈ ಥರ ಹಚ್ಚಿ ಉಂಟಲ್ಲ ಆರಾಮಾಗಿ ಮಲ್ಕೊಳ್ಳಿ. ಮಲ್ಕೊಂಡಾದ ನಂತರ ಮಾರನೇ ದಿವಸ ಬೆಳಿಗ್ಗೆ ಹೇಳ್ತಿರಲ್ಲ, ಬೆಳಿಗ್ಗೆ ಎದ್ದ ಕೂಡಲೇ ಎಂತ ಮಾಡಬೇಕು ಅಂತ ಹೇಳಿದ್ರೆ ಇದನ್ನುಂಟಲ್ಲ ನೀರಲ್ಲಿ ನೀವು ತೊಳಿಲಿಕ್ಕೆ ಹೋಗಬೇಡಿ. ಈ ಥರ ಒಂದು ಯಾವುದಾದ್ರೂ ನಿಂಬೆಹಣ್ಣು, ಅಂದರೆ ನಿಮ್ಮ ಮನೆಯಲ್ಲಿ ಶರ್ಬತ್ತೆಲ್ಲ ಮಾಡಿರ್ತಾರಲ್ವ, ಅಂದರೆ ನಿಂಬೆಹಣ್ಣು ಯೂಸ್ ಮಾಡಿರ್ತಾರಲ್ಲ, ಅದರದ್ದು ಬರೀ ಇದು ಇದಾದರೆ ಸಾಕಾಗ್ತದೆ ನಿಮಗೆ. ಅಂದರೆ ಇಡೀ ನಿಂಬೆಹಣ್ಣು ತಗೋಬೇಕಂತ ಇಲ್ಲ, ನೀವು ಯೂಸ್ ಮಾಡಿದ್ದು ಅಂದರೆ ಶರ್ಬತ್ತಿಗೆ ಆಗಲಿ ಯಾವುದಕ್ಕಾದ್ರೂ ಜ್ಯೂಸ್ಗೆ ಎಲ್ಲ ಯೂಸ್ ಮಾಡಿದ್ದು ನಿಂಬೆಹಣ್ಣಾದರೂ ಕೂಡ ಪರವಾಗಿಲ್ಲ. ಅದನ್ನ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಮಾರನೇ ದಿವಸ ಬೆಳಿಗ್ಗೆ ಮಾಡಬೇಕಾಯ್ತಾ. ಇದನ್ನು ಚಂದ ಮಾಡಿ ಉಗುರುಗಳಿಗೆ, ಅಂದರೆ ನಿಮಗೆ ಕೆಲವರಿಗೆ ಅರಶಿನ ಅರಶಿನ ಉಗುರು ಇರ್ತದೆ, ಕೆಲವರಿಗೆ ಕೆಂಪು ಕೆಂಪು ಉಗುರು ಇರ್ತದೆ. ಮತ್ತು ನಾನು ಆವಾಗನೇ ಹೇಳಿದೆ, ಅಂದರೆ ಕೆಲವ್ರದ್ದು ಉಗುರೆಲ್ಲ ಮಧ್ಯ ಮಧ್ಯದಲ್ಲಿ ಹೀಗೆ ಅಂದರೆ ಈ ಸ್ಕಿನ್ ಉಂಟಲ್ಲ ಅದು ಮೇಲಿದ್ದು ಮಾತ್ರ ಒಂದೊಂದೇ ಲೇಯರ್ ಎದ್ದು ಹೋಗುವ ಪ್ರಾಬ್ಲಮ್ ಇರ್ತದೆ. ಅಂಥವರೆಲ್ಲ ಉಂಟಲ್ಲ ಇದನ್ನು ಹೀಗೆ ಮಾಡಿದರೆ ಉಂಟಲ್ಲ ನಿಮಗೆ ಆ ಥರ ಸಮಸ್ಯೆ ಎಲ್ಲ ಇದ್ದರೆ ಹೋಗ್ತದೆ. ಮತ್ತು ಕಲರ್ ಚೇಂಜ್ ಆದರೆ ಕೂಡ ನಿಮಗೆ ಕಲರ್ ಇದು ನೇಲ್ಸ್ ಉಂಟಲ್ಲ ಕ್ಲೀನಾಗಿ ವೈಟಾಗಿಯೇ ಕಾಣಿಸ್ತದೆ ಬಿಟ್ಟರೆ, ಅಂದರೆ ಕೆಲವ್ರದ್ದು ಉಗುರು ಉಂಟಲ್ಲ ಉಗುರಲ್ಲಿ ಗಲೀಜೆಲ್ಲ ಎಂತ ಇರುವುದಿಲ್ಲ, ಆದರೂ ಕೂಡ ಕೆಲವ್ರದ್ದು ಕಲರ್ ಉಂಟಲ್ಲ ನೇಲ್ಸ್ ಕಲ್ಲರೇ ಆ ಥರ ಇರ್ತದೆ. ಅದನ್ನು ನೋಡುವಾಗ ಸ್ವಲ್ಪ ಕೊಳೆ ಇದ್ದ ಹಾಗೆ ಆ ಥರ ಎಲ್ಲ ಕಾಣಿಸ್ತದೆ. ಆದ ಕಾರಣಕ್ಕೆ ಈ ಥರ ನಿಂಬೆ ಹಣ್ಣಿನ ರಸದಲ್ಲಿ ಹೀಗೆ ಹಚ್ಕೊಂಡ್ರೆ ನೋಡಿ, ಈ ಥರ ಹಚ್ಕೊಂಡು ಒಂದು ಐದು ನಿಮಿಷ ಇದು ಒಣಗುವ ತನಕ ಬಿಡಿ. ನಿಂಬೆ ರಸದ್ದು ಉಂಟಲ್ಲ ಒಣಗುವ ತನಕ ಬಿಟ್ಟು ಆಮೇಲೆ ಮಾಮೂಲಿ ಕೈ ತೊಳ್ಕೊಂಡು ಬನ್ನಿ. ನೋಡಿ, ನನಗೆ ಉಗುರು ಸುತ್ತಿನ ಸಮಸ್ಯೆ ಇತ್ತು. ಅಂದರೆ ಕಾಲಿನ ಉಗುರು ಈ ಜಾಗದಲ್ಲಿ ಕೊಳೆಯುವ, ಅಂದರೆ ಈ ಜಾಗದಲ್ಲಿ ಉಗುರು ಬೆಳೀತಾನೇ ಇರಲಿಲ್ಲ. ಅದು ಎಂತಾಗ್ತದೆ ಅಂತ ಹೇಳಿದರೆ ಈ ಜಾಗದಲ್ಲಿ ನೋಡಿ ಉಗುರು ಹೀಗೆ ಹೋಗ್ತಾ ಇತ್ತು, ಹೀಗೆ ಈ ಥರ ಆಗ್ತಾ ಇತ್ತು. ಈ ಜಾಗದಲ್ಲಿ ಉಗುರು ಬೆಳೀತಾ ಇರಲಿಲ್ಲ. ಇಲ್ಲಿ ನೋಡು, ನಿಮಗೆ ನೋಡುವಾಗ ಗೊತ್ತಾಗ್ತದೆ ನೋಡಿ, ಈ ಜಾಗದಲ್ಲಿ ಕೊಳೆ ಎಲ್ಲ ಬಂದು ಕೂತ್ಕೊಂಡುಂಟಲ್ಲ, ಈ ಜಾಗದಲ್ಲಿ ಉಗುರು ಚಂದ ಬೆಳೀತಾ ಇರಲಿಲ್ಲ ಆಯಿತಾ. ಅದು ಹೀಗೆ ನೋಡಿ ಈ ಥರ ಒಂದೇ ಹೀಗೆ ಬೆಳೆಯುವುದು, ಅಥವಾ ಈ ಜಾಗದಲ್ಲಿ ಉಗುರು ಬೆಳೆಯುವುದೇ ಇಲ್ಲ, ಇಲ್ಲಿಂದ ಮಾತ್ರ ಹೀಗೆ ಬೆಳೆಯುವುದು, ಆ ಸಮಸ್ಯೆ ಆಗ್ತಾ ಇತ್ತು. ಆ ಸಮಸ್ಯೆ ನಿಮಗೆ ಕೂಡ ಇದ್ದರೆ, ಅಂದರೆ ಮಳೆಗಾಲದಲ್ಲಿ ಈ ಸಮಸ್ಯೆ ಜಾಸ್ತಿ ಇರ್ತದೆ, ಅಂಥವರೆಂತ ಮಾಡಬೇಕು ಅಂತ ಹೇಳಿದ್ರೆ, ನಾನು ಆವಾಗನೇ ತೋರಿಸಿದ್ ನೋಡಿ ಬೆಳ್ಳುಳ್ಳಿ ಮತ್ತು ಗ್ಲಿಸರಿನ್ ಹಾಕಿದ್ದು. ಅದನ್ನೇ ರಾತ್ರಿ ನೀವು ಮಲಗುವ ಮುಂಚೆ ಎಂತ ಮಾಡಿ ಅಂತ ಹೇಳಿದರೆ, ಇದು ಉಗುರಿಗೆ ಉಂಟಲ್ಲ ಈ ಜಾಗದಲ್ಲಿ ನಿಮಗೆ ಉಗುರು ಸುತ್ತ ಬರುವ ಚ ಇದಿರ್ತದಲ್ವ, ಆ ಜಾಗದಲ್ಲಿ ಇದನ್ನು ಹೀಗೆ ಇಟ್ಟು ನಿಮಗೆ ಯಾವುದಾದ್ರೂ ಒಂದು ಬಟ್ಟೆ ಉಂಟಲ್ಲ ಹಳೆಯ ಬಟ್ಟೆ, ಅದನ್ನು ಚಂದ ಮಾಡಿ ಕಟ್ಟಿ ಮಾರನೇ ದಿವಸ ಇದನ್ನು ತೆಗೆದ್ರೆ ಎಂತಾಗ್ತದೆ ಅಂತ ಹೇಳಿದರೆ, ನಿಮಗೆ ಉಗುರು ಉಂಟಲ್ಲ ಅದರದ್ದು ಫಂಗಸ್ ಎಂತಾದರೂ ಇದ್ದರೆ ಉಂಟಲ್ಲ, ಅದು ಅಂದರೆ ನಿಮಗೆ ಗಾಯ ಆಗಲಿಕ್ಕೆ, ಈ ಜಾಗದಲ್ಲಿ ಗಾಯ ಆಗಲಿಕ್ಕೆಲ್ಲ ಸ ಕಾರಣ ಆಗಿರುವ ಫಂಗಸ್ ಎಲ್ಲ ಇದ್ದರೆ ಅದರಲ್ಲಿ ಸಾಯ್ತದೆ. ಮತ್ತು ನಿಮಗೆ ನೋಡಿ ನಂದು ಉಗುರು ನೋಡಿ ಹೇಗೆ ಬೆಳೀತಾ ಉಂಟು ನೋಡಿ ಈಗ, ಅದೇ ರೀತಿಯಲ್ಲಿ ನಿಮ್ಮ ಕಾಲಿನ ಉಗುರು ಕೂಡ ಬೆಳೀತದೆ.
ಅಂದರೆ ನಿಮಗೆ ಈ ಥರ ಸಮಸ್ಯೆ ಇರುವವರು ಮಾತ್ರ ಈ ಥರ ಮಾಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಉದ್ದ ಉಗುರು ಬರಲಿಕ್ಕೆ ಎಂತ ಮಾಡಬೇಕು, ಮತ್ತು ಉದ್ದ ಉಗುರು ಬಂದ ಆದ ನಂತರ ಕೆಲವರಿಗೆ ಅಂದರೆ ಮಳೆಗಾಲದಲ್ಲಿ ಉಗುರು ಸುತ್ತಿದ್ದ ಸಮಸ್ಯೆ ಇರ್ತದೆ, ಕೈಯಲ್ಲಿ ಆಗಲಿ ಕಾಲಲ್ಲಾಗಲಿ. ನಿಮಗೆ ಯಾವ ಜಾಗದಲ್ಲಿ ಉಗುರು ಸುತ್ತ ಆಗಿದೆ ಅಂತ ಹೇಳ್ಕೊಂಡಾಗಿದೆ ನೋಡಿ, ಆ ಜಾಗದಲ್ಲಿ ನಾನು ಹೇಳಿದ ಹಾಗೆ ಅದನ್ನು ಇಟ್ಟು ಕಟ್ಟಿ ಬಿಟ್ಟರೆ ಉಂಟಲ್ಲ, ನಿಮಗೆ ಉಗುರು ಸುತ್ತ ಸಮಸ್ಯೆ ಕೂಡ ಹೋಗ್ತದೆ, ಮತ್ತು ಆ ಜಾಗದಲ್ಲೇ ಹೊಸ ಉಗುರು ಹುಟ್ಟಿ ಬರ್ತದೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಉಗುರು ಉದ್ದ ಬರಲಿಕ್ಕೆ ಎಂತ ಮಾಡಬೇಕು, ಅದರ ಜೊತೆಗೆ ಉಗುರು ಸುತ್ತಿನ ಸಮಸ್ಯೆ ಇರುವವರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ, ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.